ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆ ನಾಳೆ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಬಿಹಾರದಲ್ಲಿ nda ಪರವಾಗಿ ಪ್ರಚಾರಕ್ಕೆ ಉತ್ತರ ಪ್ರದೇಶದ cm yogi Adityanath ಬಂದು ಭರ್ಜರಿ ಪ್ರಚಾರವನ್ನ ಮಾಡ್ತಾ ಎಲ್ಲರನ್ನ ಒಗ್ಗೂಡಿಸೋ ಕೆಲಸವನ್ನ ಮಾಡ್ತಾ ಇದ್ರೆ, mahagathbandhan ಪರವಾಗಿ ಪ್ರಚಾರಕ್ಕೆ ಅದೇ ಉತ್ತರ ಪ್ರದೇಶದ ವಿಪಕ್ಷ ನಾಯಕ ಅವಿವೇಕಿ ಅಖಿಲೇಶ ಬಂದಿದ್ದಾನೆ. ಇಲ್ಲಿ ಬಂದು ಪ್ರಚಾರವನ್ನ ಮಾಡಿಕೊಂಡು ಸುಮ್ಮನೆ ಇದ್ದಿದ್ರೆ ಪರವಾಗಿಲ್ಲ, ಆದರೆ ಮತ್ತೊಮ್ಮೆ ದೇಶವನ್ನು ಒಡೆದು ಹಾಕೋ ಮಾತನ್ನಾಡ್ತಾ ಇದ್ದಾನೆ. ಹಾಗಾದ್ರೆ ಬಿಹಾರದಲ್ಲಿ ಅಲ್ಲಿರೋ ನಾಯಕರಿಗಿಂತ ಯೋಗಿ ಮತ್ತು ಅಖಿಲೇಶ್ ಅವರ ಅಬ್ಬರ ಜೋರಾಗಿರೋದು ಯಾಕೆ? ಅಖಿಲೇಶ ಅದೆಂತ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ? ಯೋಗಿ ಆದಿತ್ಯನಾಥ್ ಮಹಾಗಠಬಂಧನ್ಗೆ ಕೊಡ್ತಾ ಇರೋ ಏಟು ಹೇಗಿದೆ? ಬಿಹಾರದಲ್ಲೂ ಯೋಗಿಯನ್ನ ಕೆಣಕಿ ಅದೆಂಥ ತಪ್ಪನ್ನ mahagathbandhan ಮಾಡ್ತಾ ಇದೆ? ಓವೈಸಿ bjp ಗೆಲ್ಲಿಸೋಕೆ ನಿಂತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್, ಐದು ದಿನಗಳ ಆನ್ಲೈನ್, ಜೊತೆಗೆ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ ಏಳು, ಎಂಟು ಮತ್ತು ಒಂಬತ್ತರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಗೆಳೆಯರೆ, ಬಿಹಾರ ಚುನಾವಣೆಯ ಮೊದಲ ಹಂತದ ಮತದಾನ ಪ್ರಕ್ರಿಯೆ ನಾಳೆ ನಡೆಯುತ್ತೆ. ಅದಕ್ಕಾಗಿ ಪ್ರಚಾರ ಮಾಡೋದಕ್ಕೆ nda ಪರವಾಗಿ ಯೋಗಿ ಆದಿತ್ಯನಾಥ್ ಅಖಾಡಕ್ಕಿಳಿದು ಈಗಾಗಲೇ ಐದು ದಿನಗಳಾಗಿವೆ. ಅಲ್ಲಿ ರಾಹುಲ್ ಗಾಂಧಿಯ ಜನ್ಮವನ್ನ ಜಾಲಾಡಿದ್ದಾಯ್ತು. ಆಮೇಲೆ ಮೂರು ಮಂಕಿಗಳ ಕಥೆಯನ್ನ ಹೇಳಿ ಅದನ್ನ ಮಹಾಗಠಬಂಧನಲ್ಲಿರೋ rahul gandhi, Tejashwi yadav ಹಾಗೆಯೇ ಲಾಲು ಯಾದವ್ಗೆ ಹೋಲಿಕೆಯನ್ನ ಮಾಡಿದ್ದು ಆಯ್ತು. ಆದ್ರೆ ಯೋಗಿ ಬಿಹಾರದಲ್ಲಿ ಅಬ್ಬರ ಇಡ್ತಾ ಇರೋದನ್ನ ನೋಡಿ ತಡ್ಕೊಳ್ಳೋಕೆ ಆಗದ mahagathbandhan ಯಾಕೋ ಉತ್ತರ ಪ್ರದೇಶದ ವಿಪಕ್ಷ ನಾಯಕ ನಾಲಾಯಕ್ ಅವಿವೇಕಿ ಅಖಿಲೇಶನನ್ನ ಕರೆಸಿಕೊಂಡಿದೆ. ಇದೇ ಅಖಿಲೇಶ್ ಯಾದವನ ಪಕ್ಷ samajwadi parti ಲೋಕಸಭಾ ಚುನಾವಣೆಯಲ್ಲಿ ಮೂವತ್ತೇಳು ಸೀಟುಗಳನ್ನು ಗೆದ್ದಿತ್ತು. ಅದು ಅಲ್ಲಿ samajwadi parti ಗಳಿಸಿರೋ ಅತೀ ದೊಡ್ಡ ಜಯ. ಅದೇ ಏನೋ ವಿಶ್ವವನ್ನು ಗೆದ್ದ ಹಾಗೆ ಆಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡೋದು, ಅಲ್ಲಿ ಅಷ್ಟೊಂದು ಸೀಟುಗಳನ್ನ ಗೆದ್ದ ಮೇಲೆ ಅಖಿಲೇಶನ ತಲೆ ನಿಲ್ತಾನೇ ಇಲ್ಲ. ಜೊತೆಗೆ ಅಖಿಲೇಶನ ಅಸಲಿ ಮುಖ ಹೊರಕ್ಕೆ ಬರೋದಕ್ಕೆ ಶುರುವಾಗಿದೆ. ಅದರಲ್ಲೂ ಅವರಪ್ಪ ಮುಲಾಯಂ ಸಿಂಗ್ ಯಾದವ್ ತರಾನೇ ಕಾಣಿಸಿಕೊಳ್ಳೋಕೆ ಶುರುವಾದ್ರು. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಇದೇ akhilesh yadav ಮಠಾಧೀಶರು ಮತ್ತು ಮಾಫಿಯಾಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಈ ಒಂದು ಹೇಳಿಕೆ ಕೊಟ್ಟಿದ್ದು ಕೇವಲ cm yogi Adityanath ಅವರನ್ನ ಟಾರ್ಗೆಟ್ ಮಾಡಿ ಅನ್ನೋ ಹಾಗೆ ಕಾಣಿಸಿದ್ರು. ಅದು ಇಡೀ ಭಾರತದ ಮಠಾಧೀಶರು, ಸಂತರು, ಕೇಸರಿ ಧರಿಸೋ ಎಲ್ಲರನ್ನ ಜೊತೆಗೆ ಅದನ್ನು ಒಪ್ಪಿಕೊಳ್ಳೋ ಹಿಂದೂಗಳನ್ನ ಮಾಫಿಯಾ ಪಟ್ಟಿಗೆ ಸೇರಿಸಿದ್ರು. ಅಯ್ಯೋ, ಒಂದು ವರ್ಷದ ಹಿಂದಿನ ಕತೆ ಈಗ ಯಾಕೆ ಬೇಕು ಅಂತ ಅಂದುಕೊಳ್ತಾ ಇದ್ದೀರಾ? ಅದನ್ನು ಹೇಳ್ತೀನಿ, ಸ್ವಲ್ಪ ಇರಿ. ಈಗ ಬಿಹಾರ ಚುನಾವಣೆಯಲ್ಲಿ akhilesh yadav ಅನ್ನೋ ಕೊಳಕು ಮನಸ್ಸಿನ ಅವಿವೇಕಿಯಿಂದ ಮತ್ತೊಂದು ಅಂಥದ್ದೇ ಹೇಳಿಕೆ ಬಂದು ಬಿಟ್ಟಿದೆ. ಈಗಾಗಲೇ ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಬಿರುಸಿನಿಂದ ಕೂಡಿದೆ. ಅದೇ ರೀತಿ ಅಬ್ಬರ ಕೂಡ ನಡೀತಾ ಇದೆ. ಅಲ್ಲಿ ಯೋಗಿಜಿ ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ. mahagathbandhan ನಲ್ಲಿರೋ ಎಲ್ಲ ನಾಯಕರನ್ನ ಹಾಕೊಂಡು ರುಬ್ಬೋಕೆ ಶುರು ಮಾಡಿಕೊಂಡಿದ್ದಾರೆ. ಅದೇ ರೀತಿ ಈಗ akhilesh yadav ಕೂಡ ಬಿಹಾರ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ಇಲ್ಲಿ ಒಬ್ಬರು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಆದ್ರೆ ಇನ್ನೊಬ್ಬರು ಈಗ ಸದ್ಯದ ಮುಖ್ಯಮಂತ್ರಿ ಆಗಿರೋರು. ಆದ್ರೆ ಇಬ್ಬರ ಹೇಳಿಕೆಗಳನ್ನ ಕೇಳ್ತಾ ಇದ್ರೆ ಎಂತಹ ಅಯೋಗ್ಯನಿಗಾದ್ರೂ ಗೊತ್ತಾಗತ್ತೆ, ಒಬ್ಬರು ದೇಶವನ್ನ ಒಡೆದು ಹಾಕೋ ಕೆಲಸವನ್ನ ಮಾಡ್ತಾ ಇದ್ರೆ ಇನ್ನೊಬ್ಬರು ದೇಶವನ್ನ ಒಗ್ಗೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. akhilesh yadav ಸಿವಾನ್ ಜಿಲ್ಲೆಯ ರಘುನಾಥಪುರಕ್ಕೆ ಬರ್ತಾರೆ. ಬಿಹಾರದ ಗ್ಯಾಂಗ್ಸ್ಟರ್ ಹಾಗೆಯೇ ಡಾನ್ ಶಹಾಬುದ್ದೀನ್ ಮಗ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದಾನೆ. ಅವನ ಪರವಾಗಿ akhilesh yadav ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಒಬ್ಬರು ಪಕ್ಕದ ರಾಜ್ಯದಿಂದ ಬಂದಿದ್ದಾರೆ, ಅವರು ಏಕಾಂಗಿ, ಹಾಗೆ ಒಂದೇ ಬಣ್ಣದ ನಾಯಕ, ಅವರಿಗೆ ಬೇರೆ ಬಣ್ಣ ಕಂಡ್ರೆ ಆಗಲ್ಲ ಅನ್ನೋದನ್ನ ಹೇಳಿದ್ರು. ಇವರೇನು ಪಕ್ಕದ ರಾಜ್ಯದಿಂದ ಅಲ್ಲದೆ ದುಬೈಯಿಂದ ಬಂದಿದ್ರ? ಇಲ್ಲಿ akhilesh yadav ಮತ್ತೆ ಯೋಗಿ ಆದಿತ್ಯನಾಥ್ ಅವರು ಧರಿಸೋ ಬಟ್ಟೆಯ ಬಗ್ಗೆ ಮಾತನಾಡಿದ್ದ. ಆದ್ರೆ ಇದು ಕೇವಲ ಯೋಗಿ ಅವರಿಗೆ ಮಾತ್ರ ಅನ್ವಯ ಆಗಲ್ಲ, ಭಾರತದಲ್ಲಿರೋ ಹಿಂದೂ ಧರ್ಮವನ್ನ ಪಾಲನೆ ಮಾಡೋ ಪ್ರತಿಯೊಬ್ಬರಿಗೂ ಹೇಳಿದ ಹಾಗೆ ಆಗತ್ತೆ. ಅದರಲ್ಲೂ ಬಿಹಾರದ ಎಂಬತ್ತೆಂಟು ಪರ್ಸೆಂಟ್ ಹಿಂದೂಗಳಿಗೂ ಹೇಳಿದ ಹಾಗೆಯೇ. ಇಲ್ಲಿ akhilesh yadav ಬಿಹಾರದಲ್ಲಿ ಹದಿನೆಂಟು ಪರ್ಸೆಂಟ್ ವೋಟ್ ಬ್ಯಾಂಕ್ ನೋಡಿಕೊಂಡು ಮಾತಾಡ್ತಾ ಇದ್ದಾರೆ ಅನ್ನೋದು ನಿಜ. ಅವರಿಗೆ ಕಾಣಿಸ್ತಾ ಇರೋದು ಕೂಡ ಯೋಗಿ ಆದಿತ್ಯನಾಥ್ ಮತ್ತು ಸನಾತನ ಧರ್ಮ ಮಾತ್ರ. ಯಾಕೆಂದ್ರೆ ಆ ಹದಿನೆಂಟು ಪರ್ಸೆಂಟ್ ವೋಟ್ ಬ್ಯಾಂಕ್ ಬರಬೇಕು ಅಂದ್ರೆ ಅದನ್ನ ಮಾತ್ರ ಟಾರ್ಗೆಟ್ ಮಾಡಬೇಕು ಅನ್ನೋದು ಇವರ ತಲೆಯಲ್ಲಿ ಓಡ್ತಾ ಇರೋದು. ಅದೇ ಇನ್ನೊಂದು ಕಡೆ ಯೋಗಿ ಆದಿತ್ಯನಾಥ್ ಅವರು ಬಟೆಂಗೆ ತೋ ಕಟೆಂಗೆ, ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ ಅಂತಿದ್ದಾರೆ. ಅಂದ್ರೆ ವಿಭಜನೆ ಆದ್ರೆ ನಾಶ ಆಗ್ತೀವಿ, ಒಂದಾಗಿದ್ರೆ ಸುರಕ್ಷಿತವಾಗಿ ಇರ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಯೋಗಿ ಆದಿತ್ಯನಾಥ್ ಯಾವುದೇ ಧರ್ಮವನ್ನು ಉಲ್ಲೇಖ ಮಾಡಿಲ್ಲ, ಜಾತಿಯನ್ನ ಉಲ್ಲೇಖ ಮಾಡಿ ಮಾತನಾಡ್ತಾ ಇಲ್ಲ. ಬದಲಾಗಿ ದೇಶದ ಜನರು ಹೇಗೆ ಇರಬೇಕು ಅನ್ನೋದನ್ನ ಮಾತಾಡಿ ದೇಶವನ್ನ ಒಗ್ಗೂಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನನ್ನ ರಾಜ್ಯ ಅಂತ ಭಾಷೆಯನ್ನ ಇನ್ಯಾರೋ ಬಂದು ಇಲ್ಲದ ಹಾಗೆ ಮಾಡ್ತಾರೆ ಅನ್ನೋದನ್ನ ಆಯಾ ರಾಜ್ಯದ ನಾಯಕರು ಅನ್ನಿಸಿಕೊಂಡವರು ಮಾತಾಡ್ತಾ ಇರ್ತಾರೆ, ದೇಶದ ಬಗ್ಗೆ ಮರೆತೇ ಹೋಗಿರ್ತಾರೆ. ಹಾಗಾಗಿ ಯೋಗಿ ಆದಿತ್ಯನಾಥ್ ರಾಮ ರಾಜ್ಯದ ಬಗ್ಗೆ ಮಾತನಾಡ್ತಾ ಬಿಹಾರ ಒಂದು ಕಾಲದಲ್ಲಿ ಆಗ ಆಡಳಿತ ನಡೆಸ್ತಾ ಇದ್ದದ್ದು ಲಾಲು ಯಾದವ್ ಅವರ rjd ಪಕ್ಷ. ಅದೇ nda ಅಧಿಕಾರಕ್ಕೆ ಬಂದು ಆಡಳಿತ ನಡೆಸೋಕೆ ಶುರುವಾದ ಮೇಲೆ ಏನೆಲ್ಲ ಬದಲಾಗಿದೆ ಅನ್ನೋದನ್ನ ಹೇಳ್ತಾರೆ. ಜೊತೆಗೆ ಬಿಹಾರದಲ್ಲಿ congress ಮತ್ತು rjd ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇವೆ. ಆದರೆ ಇದೇ rjd ಹಿಂದೆ ರಾಮರಥ ಯಾತ್ರೆ ನಿಲ್ಲಿಸಿತ್ತು. ಅದೇ ರಾಮ ಭಕ್ತರ ಮೇಲೆ ಗುಂಡನ್ನು ಹಾರಿಸಿದ್ದು samajwadi parti. ಇನ್ನು congress ಪಕ್ಷ ರಾಮನ ಅಸ್ತಿತ್ವವನ್ನೇ ಒಪ್ಪಿಕೊಳ್ಳಲ್ಲ, ಅದನ್ನು ಈಗಲೂ ಅವರು ನಿರಾಕರಣೆ ಮಾಡ್ತಾರೆ ಅನ್ನೋ ಚಾಟಿ ಏಟನ್ನು ಕೊಟ್ಟರು. ಬಿಹಾರದಲ್ಲಿ nda ಪರವಾಗಿ ಯೋಗಿ ಆದಿತ್ಯನಾಥ್ ಹಿಂದುತ್ವದ ಸಿದ್ಧಾಂತವನ್ನು ಇಟ್ಕೊಂಡು ಪ್ರಚಾರ ಮಾಡ್ತಾರೆ ಅಂತ mahagathbandhan ಯೋಚನೆಯನ್ನ ಕೂಡ ಮಾಡಿರಲಿಲ್ಲ. ಯಾಕಂದ್ರೆ ಬಿಹಾರದಲ್ಲಿ ಹದಿನೆಂಟು ಪರ್ಸೆಂಟ್ ವೋಟ್ ಬ್ಯಾಂಕ್ ಇದೆ. ಹಿಂಗಿದ್ದಾಗ ಅದನ್ನೆಲ್ಲ ಮಾಡಲ್ಲ ಅಂದುಕೊಂಡಿದ್ರೆ ಈಗ ನೋಡಿದ್ರೆ ಯೋಗಿ ಮಾತ್ರ ನನ್ನ ಯೋಚನೆ ಇರೋದು ವೋಟ್ ಬ್ಯಾಂಕ್ ಅಲ್ಲ, ಬದಲಾಗಿ ದೇಶ, ದೇಶದ ಅಸ್ತಿತ್ವ, ದೇಶದ ಮೂಲ ಸಂಸ್ಕೃತಿ ಅನ್ನೋದನ್ನು ಮತ್ತೆ ತೋರಿಸ್ತಾ ಇದ್ದಾರೆ. ಅದರಲ್ಲೂ ಸೀತಾಮಾತೆಯ ನಾಡಲ್ಲಿ ನಿಂತು ರಾಮ ರಾಜ್ಯದ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಲ್ಲಿಗೆ ಬಿಹಾರದ ಎಂಬತ್ತೆರಡು ಪರ್ಸೆಂಟ್ ಹಿಂದೂಗಳು ಯೋಗಿ ಅವರ ಮಾತುಗಳನ್ನು ಕೇಳಿಬಿಡ್ತಾರೆ ಅನ್ನೋ ಯೋಚನೆ ಮಾಡಿ ಈ ಅವಿವೇಕ ಅಖಿಲೇಶ ಹದಿನೆಂಟು ಪರ್ಸೆಂಟ್ ಮುಸ್ಲಿಮರ ಮತಗಳನ್ನು ಗಳಿಸೋಕೆ ಬಿಹಾರಕ್ಕೆ ಹೋಗಿದ್ದಾರೆ. ಸರಿ, ಅಲ್ಲಿ ಪ್ರಚಾರ ಮಾಡ್ತಾ ಇರೋದು ಕೂಡ ಬಹಳ ಸಭ್ಯಸ್ಥ ಬಿಹಾರದ ಡಾನ್ ಪುತ್ರನ ಪರವಾಗಿ. ಅಲ್ಲಿಗೆ congress ಮತ್ತೆ ಅದರ ಜೊತೆ ಇರೋ ಮಿತ್ರ ಪಕ್ಷಗಳ ಯೋಚನೆ ಎಂಥದ್ದು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಹಾಳಾಗಿ ಹೋಗ್ಲಿ, ಈ ಅವಿವೇಕಿ ಹಿಂಗೆಲ್ಲ ಮಾತಾಡಿದ್ರೆ ಹದಿನೆಂಟು ಪರ್ಸೆಂಟ್ ಮುಸ್ಲಿಮರ ಮತಗಳಾದರೂ ಬರುತ್ವಾ ಅಂದರೆ ಖಂಡಿತ ಇಲ್ಲ. ಯಾಕಂದ್ರೆ ಅದಕ್ಕೆಲ್ಲ ಈಗಾಗಲೇ ಓವೈಸಿ ಕಣ್ಣನ್ನಿಟ್ಟು ಈ mahagathbandhan ಕೈಗೆ ಚಿಪ್ಪನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಓವೈಸಿ ಗೆದ್ದು ಅಧಿಕಾರಕ್ಕೆ ಬರಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಅವರು ಒಂದು ಕೂಟವನ್ನು ಮಾಡಿಕೊಂಡಿರೋದು nda ಗೆಲುವನ್ನು ಸುಲಭ ಮಾಡಿಕೊಡ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಇದೆಲ್ಲದರ ಮಧ್ಯೆ modi ಒಂದು ಕಡೆ, amit shah ಇನ್ನೊಂದು ಕಡೆ rahul gandhi ಯ ಜನ್ಮವನ್ನೇ ಜಾಲಾಡ್ತಾ ಇದ್ದಾರೆ. ಜೊತೆಗೆ nda ಬಿಹಾರದಲ್ಲಿ ಮಾಡಿರೋ ಅಭಿವೃದ್ಧಿ ಕಾರ್ಯಗಳನ್ನು ಇಟ್ಕೊಂಡು ಪ್ರಚಾರ ಮಾಡ್ತಾ congress ಪಕ್ಷವನ್ನೇ ಅನಾಥ ಮಾಡ್ತಾ ಇದ್ದಾರೆ. ಆದರೂ rahul gandhi ಮತ್ತು ಮಮ್ಮಿ ಸೋನಿಯಾ ಇದ್ದಾಗಲೇ congress ಪಕ್ಷ ಅನಾಥ ಆಗೋಯ್ತಲ್ಲ ಅನ್ನೋದೇ ಸ್ವಲ್ಪ ಬೇಜಾರು. ಏನು ಮಾಡೋಕೆ ಆಗತ್ತೆ? ಕೆಲವೊಮ್ಮೆ ಕೆಲ ಪಕ್ಷಗಳಲ್ಲಿ ಕೆಲ ಯೋಗ್ಯತೆ ಇಲ್ಲದವರು ಇದ್ರೂ ಒಂದೇನೆ, ಇಲ್ಲದೆ ಇದ್ರೂ ಒಂದೇನೆ. ಇನ್ನು mahagathbandhan ನಲ್ಲಿರೋ ತೇಜಸ್ವಿ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪ್ರಧಾನಿ modi ಬಗ್ಗೆ ಮಾತಾಡಿದರೆ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಚುನಾವಣೆಯಲ್ಲಿ ಹೊಡೆತ ಬೀಳುತ್ತೆ ಅಂತ ಎಲ್ಲವನ್ನು ಫ್ರೀ ಕೊಡ್ತೀನಿ ಅನ್ನೋದನ್ನೇ ಹೇಳಿಕೊಂಡು ಪ್ರಚಾರ ಮಾಡ್ತಾ ಇದ್ರೆ, congress ಇನ ನಾಯಕ rahul gandhi ಮಾತ್ರ modi ಯನ್ನ ಟೀಕೆ ಮಾಡೋದೇ ಚುನಾವಣೆಯ ಪ್ರಚಾರ ಅಂದ್ಕೊಂಡು ಅದನ್ನೇ ಮಾಡ್ತಾ ಇದ್ದಾರೆ. ಅದೇನೇ ಆದರೂ ಓವೈಸಿ ಮಾಡ್ಕೊಂಡಿರೋ ಕೂಟ ಅವರನ್ನು ಅಧಿಕಾರಕ್ಕೆ ತಗೊಂಡು ಬರಲ್ಲ ಅನ್ನೋದು ನಿಜ, ಅಲ್ಲಿ ಎಲ್ಲವನ್ನ ಗೆಲ್ಲೋದು ಇಲ್ಲ ಅನ್ನೋದು ನಿಜ. ಆದರೆ ಮತಗಳನ್ನು ಎರಡು ಕಡೆ ಇಬ್ಬಾಗ ಮಾಡುತ್ತೆ, ಅದು nda ಗೆಲುವಿಗೆ ಸುಲಭದ ಹಾದಿಯನ್ನ ಮಾಡಿಕೊಳ್ಳುತ್ತೆ. ಅದಕ್ಕಾಗಿ ಕೆಲವರು ಓವೈಸಿ bjp ಪರವಾಗಿ ಅಲ್ಲಿ ಚುನಾವಣೆಗೆ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ಅದಕ್ಕೆಲ್ಲ bjp ಹಣವನ್ನು ಕೊಡ್ತಾ ಇದೆ ಅಂತ ಅಪಪ್ರಚಾರ ಮಾಡ್ತಾನೂ ಇದ್ದಾರೆ. ಇರ್ಲಿ ಬಿಡಿ, ಸೋಲನ್ನ ಮೊದಲೇ ಒಪ್ಪಿಕೊಂಡವರು ಅದಕ್ಕೆ ರೀಸನ್ ಕೂಡ ಮೊದಲೇ ಹುಡುಕಬೇಕಲ್ವೇ, ಅದನ್ನೇ ಹೇಳಿಕೊಳ್ತಾ ಇದ್ದಾರೆ. ಇದು ಗೆಳೆಯರೇ, ಬಿಹಾರ ಅಖಾಡದಲ್ಲಿ ರಾಮರಾಜ್ಯ ಕಟ್ಟೋ ಯೋಗಿ ಮತ್ತು ಅದನ್ನ ಒಡೆದು ಹಾಕೋ ಅವಿವೇಕಿ ಅಖಿಲೇಶನ ಅಬ್ಬರದ ಪ್ರಚಾರದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.